ಸ್ವಾಮಿಗಳವರ ದಿವ್ಯಾರ ಚರಣಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ ಅಕ್ರಾನ್ ಕೋಟಿ ಬ್ರಹ್ಮಾಂದೊಡೆಯ ಸಮರ್ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲಲ್ಲಿ ಸತಸತಕೋಟಿ ಪ್ರಣಾಮ ಸಲ್ಲಿಸುತ್ತಾ ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮನೋಭಾವಿ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಉಪ್ಕಾರ ಅನಂತ. ಇವತ್ತಿನ ವಿಷಯ ಉಪ್ಕಾರ ಅನಂತ, ಉಪ್ಕಾರ ಅನಂತ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ. ನರದಿಂದ ನಾರಾಯಣ ಆಗ ಸ್ವರೂಪ ಈ ಜನ್ಮ. ಒಂದು ನುಡಿ ನುಡಿದ್ರು ಅದು ಅಮೃತ ಖಣಿ ಆಗಂತ ಜನ್ಮ, ಆಡಿನ ಆಗುವಂಥ ಜನ್ಮ. ಇದು ಇಷ್ಟು ಅದ್ಭುತದಂತ ಕೇಳಿದ್ರೆ ಲೋಕ ಕಲ್ಯಾಣಕ್ಕಾಗಿ ಲೋಕ ಉದ್ಧಾರ ಮಾಡೋಂಥ ಜನ್ಮ, ಅನಂತ ಶಕ್ತಿಗಳು ಧಾರಣ ಮಾಡೋಂಥ ಜನ್ಮ. ಈ ಲೋಕದಾಗ ಹರ ಆತ್ಮ ಯಾ ಆತ್ಮ ಹರಗುರು ಚರಮೂರ್ತಿ ಆಗುವೇರೋ ಅವೆಲ್ಲ ಆತ್ಮ, ಎಲ್ಲರೂ ಆತ್ಮ ಒಂದೇ. ಬಟ್ ಆ ಆತ್ಮಕ್ಕೂ ನಮ್ಮ ಆತ್ಮಕ್ಕೆ ಈಟಕ್ಕೆ ವ್ಯತ್ಯಾಸ ಫರಕ್ ಅದ ಅಂತ ಕೇಳಿದ್ರೆ ಅದು ಸಂಸ್ಕಾರ ಫರಕ್ ಅದ, ಉಪಕಾರದ ಫರಕ್ ಅದ. ಉಪಕಾರ ಅನಂತ ಜೀವನ ಹೆಂಗದ ಅಂತ ಕೇಳಿದ್ರೆ ದಿನಾಲು ಹಂಗಾರದ ಜನ್ಮ ಲಕ್ಷ ಚೌರ ಜನ್ಮ ತಿರುಗಿ ತಿರುಗಿ ಬಂದೇನು. ಈ ಜನ್ಮಕ್ಕೆ ಟೇಮೇ ಇಲ್ಲ, ಎಲ್ಲಿ ಇಲ್ಲಿ ಟೇಮೇ ಇಲ್ಲ. ಇದು ಆದ ತಕ್ಷಣ ಮತ್ತೆ ಜನ್ಮಕ್ಕೆ ಹೋಯ್ತದೆ, ಮತ್ತಾಗ ಮತ್ತೊಂದು ಜನ್ಮಕ್ಕೆ ಹೋಯ್ತದೆ, ಮತ್ತು ಮತ್ತೆ ಜನ್ಮಕ್ಕೆ ಹೋಯ್ತದೆ, ಟೇಮೇ ಇಲ್ಲ. ಬಾರಾಂಶ ಇದು ನಡೀತಾ ಇರ್ತದೆ, ನಡೀತಾ ಇರ್ತದೆ, ನಡಿ ನಡೆದದ ಇದು ಯಾವಾಗಲೂ ಕುಂತಿಲ್ಲ. ಬಟ್ ಇಷ್ಟ ಫರಕವ. ಎಲ್ಲಿ ಮನುಷ್ಯನ ಜನ್ಮದ, ಎಲ್ಲಿ ಹಾವಿಂದ ತೇಳದ, ಎಮ್ಮೆದ ಕಳದ, ಯಾನದ ನಮ್ಮ ಕಣ್ಣಿಗೆ ಎಷ್ಟು ಕಾಣ್ತಾವೆಲ್ಲ ಕಣ್ಣಿಗೆ ಅವೆಲ್ಲ ನಮ್ಮ ಜನ್ಮ ಆಗೇ ಬಂದಿನವೆಲ್ಲ ಮಾನವ ಜನ್ಮಕ್ಕೆ ಅವೆಲ್ಲ ತಿರುಗಿ ಬಂದಿನವೆಲ್ಲ. ನಾವು ಯಾರೂ ಸತ್ತಿಲ್ಲ, ನಾವೆಲ್ಲ ಚಿರ್ ಚಿರಂಜಿ ಇದ್ದೇವೆ, ಎಂದೂ ಸಾಯಿಲ್ಲ ಯಾರೇನು, ಸದಾ ಬರುತ್ತಿದ್ದೇವೆ, ಎಂದು ಸತ್ಯ ಇಲ್ಲ ನಮ್ಮ ಜೀವನ. ಈ ಶರೀರ ಸತ್ತದ, ಈ ಶರೀರಕ್ಕೆ ಹೆಸರು ಬಂದದ, ಈ ಶರೀರ ಈ ಶರೀರಕ್ಕೆ ಈ ಊರ ಹೆಸರದ, ಈ ಈ ಶರೀರಕ್ಕೆ ನೆಂಟರು ಸಂಬಂಧವ, ಈ ಶರೀರಕ್ಕೆ ಜಗತ್ ಸಂಬಂಧದ. ಆತ್ಮಕ್ಕೆ ಯಾರು ಸಂಬಂಧ ಇಲ್ಲ, ಆತ್ಮಕ್ಕೆ ಯಾರು ಹಿಡ್ದಿಲ್ಲ, ಆತ್ಮಕ್ಕೆ ಯಾರು ನೋಡಪ್ಲಿಲ್ಲ. ಆತ್ಮ ನೋಡುವಂಥ ವ್ಯಕ್ತಿ ಅದಾನ. ಯಾವ ಆತ್ಮ ನೋಡುವಂಥ ಆ ವ್ಯಕ್ತಿ ಅಂದ್ರೆ ಅವ ಸದ್ಗುರುನಾಥ ಬಿಟ್ಟು ಮತ್ತೆ ಯಾರಿಲ್ಲ.
ಆತ್ಮಕ್ಕೆ ಖುನ ಹಿಡ್ದು ಒಂದು ಎಚ್ಚರಿಕೆ ಮಾಡೋ ಶಕ್ತಿ ಆ ಸದ್ಗುರುನ ಬಳಿ ಅದ. ಅದಕ್ಕೆ ಹೊರತು ನಮ್ಮ ಜಗದಾಗ ಯಾರೂ ಇಲ್ಲ. ನಾವೆಲ್ಲ ಶರೀರ ನೋಡ್ತೀವಿ, ಬರೀ ಶರೀರ ಕುಣಿದಾಗಲಿ, ಭಜನೆ ಮಾಡೋದಾಗಲಿ, ಮಾತಾಡೋದಾಗಲಿ, ಇವೆಲ್ಲ ಶರೀರದ. ಶರೀರಕ್ಕೆ ಆತ್ಮಕ್ಕೆ ಜ ಅಜಗಜಾಂತರ ಪರಂತರ. ಆತ್ಮ ಆಕಾಶ ಇದ್ದಂತೆ, ಆತ್ಮ ಆಕಾಶ ಇದ್ದಂತೆ, ಭೂಮಿ ನಮ್ಮ ಶರೀರ ಇದ್ದಂತೆ ಜೀವನದೊಳಗೆ. ಇದನ್ನು ಏಟು ಮಾಡತ್ತೇವೋ ಆತ್ಮನೇ ಬೇರೆ, ಶರೀರನೇ ಬೇರೆ. ನಾವು ಅಂತೇವಿ ನಾ ನಾ ಮಾಡತ್ತೆ ಶರೀರ, ನಾವು ಏನು ಮಾಡತ್ತಿಲ್ಲ. ಆತ್ಮ ಬೇರೆ ಅದ, ಆತ್ಮ ಏನು ಮಾಡತ್ತಿಲ್ಲ, ಆತ್ಮ ಒಂದೇ ಮಾಡ್ತದೆ ಅಷ್ಟೇ. ಬಟ್ ನಾವು ಈ ಶರೀರ ಭಾಳ ಮಾಡ್ತದ, ಪಾಪ ಇದೇ ಮಾಡತ್ತದ, ಪುಣ್ಯ ಇದು ಮಾಡತ್ತದ. ಪಾಪದ ಪುಣ್ಯ ಲೆಕ್ಕದಾಗ ಇಲ್ಲಿ ಇದು ದುಃಖ ಭೋಗಿಸ್ತದೆ ಇಲ್ಲಿ. ಪಾಪ ಪುಣ್ಯ, ಪಾಪ ಪುಣ್ಯ, ಪಾಪ ಹೆಚ್ಚಾಯ್ತು ಕಷ್ಟ ಭೋಗಿಸ್ತಾನ, ಪುಣ್ಯ ಹೆಚ್ಚಾಯ್ತು ಅಂದ್ರೆ ರಾಜಭಾಗದಾಗ ಹೋಗ್ತಾನೆ, ರಾಜಕೀಯ ಮಾಡ್ತಾನೆ, ಬಂಗಾರ ಬೆಳೆ ಇರ್ತದ, ಚಂದ ಗಾಡಿ ಇರ್ತದೆ, ಚಂದ ಅನ್ನ ಸಿಗ್ತದ ಅಂತ ಸಂಸ್ಕಾರ ಇರ್ತದೆ ಪುಣ್ಯದಾಗ. ಬಟ್ ಇದಕ್ಕೆ ಮುಕ್ತಿ ಇಲ್ಲ, ಮುಕ್ತಿ ಸಂಪರ್ಕ ಇಲ್ಲ ಒಟ್ಟಿನ. ಮುಕ್ತಿಗೆ ಇದಕ್ಕೂ ಜೀವನ ಆಸ್ಮ ಪ್ರಕಾರ. ಜಗದಾಗಿಲ್ಲಿ ಯೇಸು ಮಂದಿ ಹರಗುರು ಚರಮೂರ್ತಿ ಮಾತು ಇದೇ ಹೇಳ್ತಾರೆ, ದಾನ ಕೊಡ್ರಿ, ದಾನ ಕೊಡ್ರಿ, ದಾನ ಕೊಡ್ರಿ, ದಾನ ಕೊಡ್ರಿ, ದಾನ ಕೊಟ್ರೆ ಫಲ ಬರ್ತದ. ಓಕೆ, ದಾನ ಕೊಡ್ರಿ, ಬಟ್ ದಾನ ಕೊಟ್ಟರು ಪುಣ್ಯ ಸಿಗ್ತದ, ಪುಣ್ಯ ಮತ್ತು ಮರಳಿ ಮತ್ತು ಪಾಪ ಮಾಡಿಸ್ತದ. ಪಾಪ ಪುಣ್ಯ ಒಂದೇ. ಎಲ್ಲಿ ಪಾಪ ಅದ ಅಲ್ಲಿ ರೊಕ್ಕ ಬರ್ತದ, ಪುಣ್ಯ ಮಾಡತ್ತದ, ಮತ್ತೆ ಪಾಪ ಮಾಡತ್ತದ. ಇಲ್ಲಿ ಮುಕ್ತಿ ಇಲ್ಲ, ಮರಳಿ ಮರಳಿ ಮತ್ತೆ ಅಲ್ಲೇ ಬರ್ಬೇಕಿಲ್ಲ. ಸುಖ ದುಃಖದ ಮೇಲದಾಗಿರ್ಬೇಕವ, ಪರೇ ಹೋಗೊಂಡ್ರೆ ಪರೇ ಆಗ್ಬೇಕಲ್ಲ. ಮುಕ್ತಿ ಪರೇ ಅದ, ಮುಕ್ತಿ ಬಂಧನ ಇಲ್ಲ, ಮುಕ್ತಿ ಚೇಂಜ್ ಅದ, ಮುಕ್ತಿ ಅಲಗದ, ಮುಕ್ತಿ ಹುಟ್ಟು ಸಾವು ಪರೇ ಅದ. ಮುಕ್ತಿ ಎಂದೂ ಕಲ್ತಿಲ್ಲ ಪರಮಾತ್ಮನ. ಯಾವಾಗ ನಾವು ಮುಕ್ತಿ ಆಯ್ತೋ, ಯಾವಾಗ ಈ ಮುಕ್ತಿ ಅಂತ ಅಂತೀವಿ, ಈ ಶರೀರ ಚೇಂಜ್ ಆಗ್ತದೆ. ಹೆಂಡತಿ ಅಂದ್ರೆ ಆಟೆ, ಮಕ್ಕಳು ಅಂದ್ರೆ ಆಟೆ, ಕಿಮ್ಮತ್ತಂದ್ರೆ ಆಟೆ, ಇಜ್ಜತ್ ಅಂದ್ರೆ ಆಟೆ, ರೊಕ್ಕ ಇದ್ರೆ ಆಟೆ, ರೊಕ್ಕ ಇದ್ರು ಅಷ್ಟೇ, ಮಾನ್ ಕೊಟ್ಟರೆ ಆಕೆ, ಸಮ್ಮನ್ ಕೊಟ್ಟರೆ ಆಯೆ, ನೀನೇ ನಾನು ನಾನೇ ನೀನು. ಗಾನ ಕೇಳಿದ್ಲೆ ಯಾರು, ನೀನೇ ನಾನು ನಾನೇ ನೀನು. ಜಗ ನಿಂದದಪ್ಪ, ನಾನು ಕಳಿಸಿದ್ನ ಅಷ್ಟೇ ನಿಮಿತ್ತ. ಯಾವಾಗ ನೀ ಅಂಬ ಭಾವನೆ ಬಂತೋ ಅದು ಮುಕ್ತಿ ಭವ. ಮುಕ್ತಿ ಮುಕ್ತಿ ಕೂಡ ಆಸ್ತ ಯಾ ಅರ್ಥಾತ್ ಕ್ರಿಯೆಯಿಂದ ಪರ್ಯಾಗ. ಕ್ರಿಯೆ ಎಲ್ಲರ ಬಲ್ಲಿಯವ, ಕ್ರಿಯಾಕ ಬಿಡ್ಲಾಕ ಬರಲ್ಲ, ಅದಕ್ಕೆ ಶಾಂತ ಮಾಡೋ ವ್ಯಕ್ತಿತ್ವ. ಕ್ರಿಯೆ ಹರ ವ್ಯಕ್ತಿ ಬಲ್ಲಿಯವ, ಯಾರ ಬಳಿ ಇಲ್ಲ, ಸಿಟ್ಟೆಲ್ಲ ಬಲ್ಲದ, ಹರ ವ್ಯಕ್ತಿ ಬಳಿ ಎಲ್ಲ ಅದ, ಇಲ್ಲ ಅಂತಿಲ್ಲ. ಅದಕ್ಕೆ ತಗೊಂಡು ಹೋಗೋದ್ರ ಮಾತು. ನಾ ಈ ವಿಷಯ ಭಾಳ ದೂರ ಬಂದಿದೆ, ಯಾಕೆ ಅಧ್ಯಾತ್ಮಗಳಿಂದ ದೂರ ಬಂದ ವಾಪಸ್ ಐತೆ. ಉಪ್ಕಾರ ಅನಂತ, ಉಪ್ಕಾರ ಅನಂತದ. ನೀರು ಹತ್ರ ಹೊತ್ತು ಬಂದಕ ನಾವು ಉಪ್ಕಾರೇ ಉಪ್ಕಾರದ. ನೀರು, ಅನ್ನ, ಬ್ಯಾಳಿ, ಗಾಳಿ, ಜಾಗ ಭಾಳ ಉಪಕಾರ. ನಮ್ಮ ನೀಡ್ಕೆ ನೀರು ಬೇಕು, ನೀರನ್ನು ನೆರಳಾಕ ಬಿಸಿಲು ನೆರಳು ಬೇಕು, ಚಂದ ಮಾತು ಬೇಕು, ಚಂದ ಕಿಮ್ಮತ್ತು ಬೇಕು, ಚಂದ ಕೀರ್ತಿ ಬೇಕು, ಮಾತು ಬೇಕು, ರೊಕ್ಕ ಬೇಕು, ಸೀರೆ ಬೇಕು, ಪೊಲ್ಕ ಬೇಕು, ದೋತ್ರ ಬೇಕು, ಮಾನ್ ಬೇಕು, ಸಮ್ಮಾನ ಬೇಕು. ನಾವು ಏನು ಮಾಡಬೇಕು ಅದು ಮಾ ಅದು ಸಿಗಬೇಕು. ಎಲ್ಲ ಉಪಕಾರ ಯಾರ್ದು? ಅವಂದಲ್ಲ. ಬಟ್ ಅವನಿಗಾಗಿ ನಾವೇನು ಮಾಡಿದ್ದೀವಿ?
ಎಲ್ಲ ಕೊಟ್ಟಿದ್ರೆ ನಮಗೆಲ್ಲ ಸಾಯ್ಲಕ್ಕಾಗಿ ನಾವು ಅಂತೀವಿ, ನಮ್ಮ ಮೊಳಕಲ್ ಎಲ್ಲಿದ್ದೀರಿ, ನನ್ನ ಮೊಳಕಲ್ ಎಲ್ಲಿದ್ದೀರಿ, ನನ್ನ ಬೆನ್ನೆಲ್ಲಿದ್ದೀರಿ, ಹಡಕಲ್ ಎಲ್ಲಿದ್ದೀರಿ, ಏ ಇದೇ ಇರ್ತದೆ ಜೀವನದಾಗ. ಸಾಯ್ಬೇಕಂತ ಎಲ್ಲರಿಗೂ ಅಂಜಿಕೆ ಅದ. ಪ ಪರಮಾತ್ಮ ಉಪಕಾರ ನೀ ಮಾಡಿದ ನಿನ್ನ ಉಪಕಾರ ಹೆಂಗೆ ತರ್ಸ್ಲಂತ ಯಾರೊಳಗದ? ಪ ಇವತ್ತು ನಾಳೆ ನಮ್ಮ ಚಾಯ್ ಸಿಗ್ಬಾರ್ದು, ಖಾಲಿ ಚಾಯ್ದ ಚಾಯ್ದ ಸಕ್ಕರೆ ಹಾಕ್ಬಾರ್ದು. ಛೇ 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 ಜನ ಛೇ ಛೇ ನಾವು ಜಿಂದಗಿ ಸಾಣಗಿರ್ಲಿ ಜನ ಪಲ್ಯದ ಉಪ್ಪು ಕಂಬಿಲ್ಲ, ಛೀ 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 ಛೀ. ನಾಳೆ ಎಣ್ಣೆ ಸಿಗ್ಬಾರ್ದು, ಛೀ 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 ಛೀ. ಅವನು ಘಳಿ ಘಳಿಗೆ ನಮ್ಮ ಉಪಕಾರ ಏನದ, ನಮ್ಮ ಉಪಕಾರ ಅವ ಪರಮಾತ್ಮ ಏನದ, ಇಲ್ಲಿ ಫರಕ್ ಅದ. ಯಾವಾಗ ಅವನು ಕೊಟ್ಟಿಂದ ಅವನಿಗೆ ನಾವು ಕೊಡ್ಲಾಕ ಅಂತಂದ್ರೆ ಜಗದಾಗ ಏನು ಕಮ್ಮಿ ಅದ? ಅವ ಅನಂತ ಉಪಕಾರ ಕೊಟ್ಟ, ನಾವು ಒಂದು ಒಂದು ಉಪಕಾರ ಮಾಡಿದ. ಇಲ್ಲಿ ಮಾತು ಭಾಳ ದೊಡ್ಡ ಇರ್ತದ ಮಾತು. ಉಪಕಾರದಾಗ ಕೆಳಗೆ ಬರ್ತದೆ, ಕೆಳಗೆ ಬರ್ತದೆ, ಮ್ಯಾಯಿನ ಮಾತು ಹೇಳಲ್ಲ. ಉಪಕಾರ ಈ ಲೋಕದ ಸರ್ವಶ್ರೇಷ್ಠ ಫಸ್ಟ್ ಅಂದ್ರೆ ಈಗ ಹೊರಗೆ ಬಿಟ್ಕೊಡ್ರೆ, ಫಸ್ಟ್ ನಮ್ಮ ತಂದೆ ತಾಯಿ. ಎಂಥ ಮಹಾಂತ ನರದಿಂದ ನಾಡಾಗಂಥ ವ್ಯಕ್ತಿನೂ ತಾಯಿ ಹುಟ್ಟಂಥ ವ್ಯಕ್ತಿಯನ. ತಾಯಿ ಇಲ್ಲಂದ್ರೆ ಜಗತ್ತಿಲ್ಲ. ಜಗದ್ಗುರು ತನ್ನ ತಾಯಿನೂ ತಾಯಿ ಅಳ, ತಾಯಿ ಬಳಿ ಆ ತಾಕತ್ತು. ಇವತ್ತು ತಾಯಿಗೆ ನಾವು ಜಗಜನನಿ, ಜಗಜ್ಜನನಿ ಅಂತ ನಾವು ಜಗದಾಗ ಬಂದೇವಿ. ಜಗಜ್ಜನಿಲ್ಲದ ನಾವಿಲ್ಲ. ಇವತ್ತು ಜಗ ಜಗದಾಗ ಇದ್ದ ಜ ಜಗಜ್ಜನನಿ ನಾವೇಂತ ಹೇಳ್ತೇವೆ. ಎಲ್ಲರ ಬರ್ಕೊಂಡು ಚಾ ಕುಡಿದೇವ, ಎಲ್ಲ ಕುಂತು ಕಳ್ಕೊಂಡು ಮಾತಾಡ್ದೇವ, ಎಲ್ಲರ ತಪ್ಪಿ ಕೇಳ್ದೇವ. ಖಾಲಿ ನಮಗೆ ಯಾರ ಜನ್ಮ ಕೊಟ್ಟೋ ಅವ್ರ ಕುಂತು ನೀ ಖಾಲಿ ಒಂದು ಮಾತು ಕೇಳಿ ಕಳ್ಕೊಳ್ಳಿ, ಏನು ಕೊಡ್ಲಿಕ್ಕೆ ಹೋಗ್ಬೇಡ, ಮಾತಾಡು ಅವ್ರ ಮನಸ್ಸಿಗೆ. ಖಾಲಿ ನಾವು ಒಂದು ತಾಯಿ ಮನಸ್ಸಿಗೆ ಎದ್ದ ಜಗದಾಗ ನಾವು ಎಷ್ಟು ಹಣ ಮಾಡ್ಕೊತೀವಿ. ತಾಯಿ ಮನಸ್ಸು ನೋಡ್ರಿ, ನಮಗೆ ಏನು ಮಾಡಿಲ್ಲ, ನಮಗೇನು ಕೊಟ್ಟಿಲ್ಲ, ಏನು ಹಸುವಾಗಿನ ಉಳ್ಳ ಕೊಟ್ಟಿಲ್ಲ. ನಮ್ಮ ವೀಲ್ ನಮ್ಮ ಪೂರ ನಮ್ಮ ಮೈಯೆಲ್ಲ ಗಲೀಜಿರ್ತಿತ್ತು, ಏಟೋ ಹೆಂಗೆ ಹೊರ್ತಿತ್ತು ಅಂಥ ಟೈಮ್ನಾಗ ಉಮ್ಮ ಟೈಮ್ನಾಗ ಸಾಫ್ ಮಾಡ್ಕೊಂತ ಮತ್ತೆ ಉಂಡಳಕಿ ಆಕಿನ ಉಪಕಾರ ಅಂತ ನಮ್ಮ ಪರಮಾತ್ಮ ಉಪಕಾರ ಬಿಡ್ರಿ, ಪ್ರಕೃತಿ ಉಪಕಾರ ಬಿಡ್ರಿ, ಖಾಲಿ ತಾಯಿ ಜನ ನಮಗೆ ಜನ್ಮ ಕೊಟ್ಟ ತಾಯಿನ ಉಪಕಾರ ಮಾಡೋ ಜೀವನದಾಗ ನೀ ದೊಡ್ಡ ತಪಸ್ಸೆ ಇದ್ದೀನಿ, ನನ್ನ ತಪಸ್ಸೆ ಲೋಕದಾಗ ಯಾರಿಲ್ಲ. ಮನಸ್ಸು ಖರಾಬ್ ಮಾಡಬೇಡ. ನಮಗೆ ಯಾರು ಜನ್ಮ ಕೊಟ್ಟು ತಾಯಿ ಹೇಳೋ ಅವನ ಉಪಕಾರ ತೀರ್ಸು ಫಸ್ಟ್. ನೋಡು, ನೋಡ್ತಾ ಇರು. ಒಂದು ಒಂದು ಇದು ಕತೆ ಒಂದು ಮೂರು ವರ್ಷ ಕೆಳಗೆ ಹೇಳಿದ ನೆನಪುಂಡದ ಯಾಕದು ಮೂರು ನಾಲ್ಕು ವರ್ಷ ಕೆಳಗೆ ಕತೆ ಹೇಳಿದರು. ಒಂದು ಊರೊಳಗೆ ಒಂದು ವ್ಯಕ್ತಿ ಹುಷಾರಿದ್ದ, ಭಾಳ ಭಾಳ ಹುಷಾರಿದ್ದ. ಅವ ಮಾಡಿ ಕೆಲಸ ಎಲ್ಲ ಫೇಲ್ ಆಯ್ತಿಲ್ಲ, ಎಲ್ಲ ಪಾಸ್ ಆಯ್ತಿದ್ದು. ಭಾಳ ಪಂಡಿತ ವ್ಯಕ್ತಿ ಇದ್ದ. ಮಂದಿ ಶಾಣೆ ಶಾಣೆ ಅಂತೀವಿ, ಮಂದಿ ಶಾಣೆ ಅಂತೀವಿ. ರೊಕ್ಕ ಎಲ್ಲಿ ಕೈ ಎಲ್ಲಿ ಕಲಿತು ರೊಕ್ಕ ಬರ್ತಿದ್ವು, ಬಂಗಾರ ಬೆಳ್ಳಿ ಅವ್ನಿಗೆ ಮನೆ ಯಾ ಹೆಂಡ್ರು ಮಕ್ಕಳು ಕುಬಿ ಕುಬಿ ಹೋಗ್ಬಾರ್ದು, ಎಲ್ಲ ಋಣ ತೀರ್ಸಿ ಹೋಗ್ಬೇಕಂತ.
ನಾ ಜಗದಾಗ ಯಾರು ಋಣ ಇಟ್ಕೊಂಡು ಹೋಗಲೇ ಹೋಗಲ್ಲ, ಎಲ್ಲರೂ ಋಣ ತೀರ್ಸಿ ಹೋಯ್ತಂದ. ಯಾರು ಉಪಕಾರ ಮೇಲೆ ಬೇಡ, ನಾ ಎಲ್ಲರೂ ಉಪಕಾರ ತೀರ್ಸಿ ಹೋಯ್ತ ಅಂತ ಸುಮ್ಮನೆ ಸಂಕಲ್ಪ ಮಾಡೋದ. ಊರಾಗೆಲ್ಲ ಬಾಕಿ ಹುಡುಗರಿಗೆ ಒಂದಕ್ಕೆ ಎರಡು ಕೊಟ್ಟ, ಏನೋ ಕೊಟ್ಟ, ಉಪಕಾರ ಮಾಡ್ದ, ಏನೋ ಮಾಡ್ದ, ಎಲ್ಲ ಮಾಡ್ದ. ಮಾತು ಮಾ ಹಾದ್ಯಾಗ ಕುಂತು ಹೋಟ್ಲಾಗ ಕುಂತು ಮಾತು ಹೇಳ್ತಾನೆ, ನಾನು ಜಗದಾಗ ನನ್ನ ಉಪಕಾರ ಯಾರಿಲ್ಲ, ನಾನು ನಾ ಯಾರು ಋಣದಾಗಿಲ್ಲ, ನಾ ಹಿಂದೆ ಪ ಪ ಹಿಂದಿದ್ದ ಹಾಗಿದ್ದ ಹೇಳ್ತೇವೆ. ಒಬ್ಬ ಮನುಷ್ಯ ಅಂದ, ತಮ್ಮ ಇಟ್ಟು ಮಾತು ಹೇಳ್ತೀನಿ, ತಾಯಿ ಉಪಕಾರ ತೀರ್ಸಿದೆ ಅಂತ ಕೇಳ್ದವ. ನಿನ್ನ ತಾಯಿ ಉಪಕಾರ ತೀರ್ಸಿದ ನಾವು, ಆಕೆ ಋಣ ತೀರ್ಸಿದ ಅಂತ ಕೇಳ್ದ. ಪರಮಾತ್ಮ ಉಪಕಾರ ಬಿಡು, ಪ್ರಕೃತಿ ಉಪಕಾರ ಬಿಡು, ನಿನ್ನ ತಾಯಿ ಉಪಕಾರ ತೀರ್ಸಿದ ಅಂತ ಕೇಳ್ದ. ನಾನು ನೆನಪೇ ಮಾಡಿಲ್ರಿ, ನಾನು ಸೋನ್ಸೆ ಮಾಡಿಲ್ರಿ. ಆಯ್ತು ಇವತ್ತಿನ ಹೋಗಿ ನಮ್ಮ ನಮ್ಮ ಅವ್ವನ ಉಮ್ಮ ಉಪಕಾರ ಹಿಡ್ದ ಉಪಕಾರ ಪೂರ ತೀರ್ಸಕ್ತ ಅಂದ. ಮನೆಗೆ ಬಂದ, ಫಟ್ ಫಟ್ ಮನೆ ಬಂದ, ಯಾವ ಯಾವ ಏನು ಮಾಡತ್ವಿ? ಏ ಏನಿಲ್ಲ ಬಟ್ಟ ಮುಕ್ಕೊಂಡಿದ್ದ. ನಿಂದು ಏಟು ಉಪಕಾರ ಹೇಳ, ಉಪಕಾರ ತೀರ್ಸಕ್ತ ಅಂದ. ತಾಯಿಗೆ ಅಂದ, ನೀವು ಉಪಕಾರ ತೀರ್ಸಕ್ತ ಹೇಳಂದ. ಹೇಳಂದ್ನಾಗ ಆಕೆ ಅಂದಳು, ನೀವು ಹುಚ್ಚಾಗೆ ನೀವು ನೀನು ಏನು ಹೇಳಿ ಅಂತ ತಿಳ್ಕೊಂಡು, ಯಾನ್ ಉಪಕಾರ ಬಿಟ್ಟ, ಯಾ ನಾನು ಉಪಕಾರ ಮಾಡಿದ್ರೆ ಹಂಗೆ ಉಪಕಾರ ಇಲ್ಲ ಪಿಪ್ಕಾರ ಇಲ್ಲ, ಎಲ್ಲೆಲ್ಲ ಹೇಳ್ಬೇಕು ನೀ. ಏಟ್ ಉಪಕಾರ ತೀರ್ಸಿ ಯಾನ್ ತೀರ್ಸಿ ಅಂತ ಕೇಳ, ನೀ ಏನು ಏನು ಮಾಡೋದು ಮಾಡ್ತಾನೆ ಉಪಕಾರ, ನೀ ಎಂದು ಸಹಾಯ ಕಂಬತ್ತಂದ್ರೆ ನಾವು ನಿನ್ನ ಸೇವೆ ಮಾಡ್ತಾ ಉಪಕಾರ ಅಂತ ಇರ್ತದಂದ. ಆಯ್ತು ಬಟ್ ಇಟ್ಟೇನು ನೋಡ್ತೀನಿ ಆಯ್ತು ಯಾಕಲ್ದು ಬ್ಯಾಡ, ನಾನು ಉಪಕಾರ ಅಂತ ತೀರ್ಸ್ತೀನಿ, ಉಪಕಾರ ಅಂದ್ರೆ ಪರಮಾತ್ಮ ಉಪಕಾರ ಪರಮಾತ್ಮ ಮಾಡೋನು ಬಟ್ ನಾನು ಮಾಡಿದ್ದ. ತಾಯಿ ಅಂದ್ರೆ ಇಲ್ಲ, ಹೇಳಿ ಹೇಳ್ಬೇಕು ನಿನ್ನ ಉಪಕಾರ ಹೇಳ ಅಂತ ತೀರ್ಸಿ ತೀರ್ಸ್ತಾನೆ, ಹೇಳಿ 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 ಯಾಕಲ್ ತಿಳ್ಕೊಂಡು ಆಯ್ತು ಬಟ್ ಏನು ಮಾಡಕ್ಕೆ ಹೋಗ್ಬೇಡ, ಒಂದು ನಾಲ್ಕು ದಿವ್ಸ ನಾನು ರೂಮ್ನಾಗ ಮಕ್ಕೊನಿ, ನಾನು ಉಪಕಾರ ತೀರ್ಸಕ್ಕೆ ದೊಡ್ಡ ಮಾತಿಲ್ಲ, ನನ್ನ ನಾನು ನಾ ಎಲ್ಲಿ ಮಕ್ತಾ ಅಲ್ಲಿ ಮಕ್ಕೊನಿ ಮತ್ತೆ ಬೇಡ. ಆಯ್ತು ಏನು ದೊಡ್ಡ ಮಾತಿಲ್ಲವ ಅಂದ. ಹೊತ್ತು ಹೋಯ್ತು, ಹೊತ್ತು ಮಣಿಗೆ ತಾಯಿ ಪಲಂಗ ಮೇಲೆ ಅವ ಕೆಳಗೆ ಮಕ್ಕೊಂಡ. ಎರಡು ದಿವ್ಸ ಮೂರು ದಿವ್ಸ ಹೋಯ್ತು, ತಾಯಿ ಹಾಗೆ ಮಕ್ಕೊಂಡಳು, ಇವ ಕೆಳಗೆ ಮಕ್ಕೊಂಡ. ಇವಂತ ಮುದುಕಿಯರ್ ಕೈ ಅದ ಇದು ಏನು ತಾವಿ ಎಂಬಲ್ದು ಬ್ಯಾಬಿ ಎಂಬಲ್ದು ಹಿಂಗೆ ಇವ್ನಿಗೆ ದುಡ್ಡು ಸುಂದ್ ಹೊಂಟದ ಇವನಿಗೆ. ಯಾಕೆ ಇವನಿಗೆ ರೊಕ್ಕದ ಪವರ್, ಬುದ್ಧಿ ಪವರ್, ನಾಲ್ಕು ಮಂದಿ ಕೀರ್ತಿ ಕಿಮ್ಮತ್ತು ಇವನಿಗೆ ಭಾಳ ಅದ. ತಾಯಿ ಕೆಳಗೆ ಮಕ್ಕೊಂಡ ಇವ ಹೆಂಗೋ ಕಾಣತ್ತ ಇವನಿಗೆ. ಒಂದು ನಾಲ್ಕು ದಿವ್ಸ ಹೋಗಿ ಮೇಲೆ ರಾತ್ರಿ ಊಟ ಮಾಡಿ ಮಕ್ಕೊಂಡ ಮಕ್ಕೊಂಡ ಉಂಡೆ ಬಟ ಉಂಡ ಮಾತು ಹೇಳಿ ಟೈಮ್ನಾಗ ಸಿಟ್ಟು ಹೊಂಡದ ಇವನಿಗೆ. ತಾಯಿ ಕೇಳ್ತಾಳೆ, ಉಂಡಿದೇನೋ ಮಕ್ಕೊಂಡಿದೇನೋ ಹ್ಯಾಂತಂದು ಎತ್ತು ಹೋದೆ ಅಂತ. ನೀ ಸಿಟ್ಟು ಹೊಂಡದು ಹ್ಞೂ ಅಂದ. ಹ್ಞೂ ಅಂದ ಬಳಿಕ ಇವನಿಗೆ ಪಕ್ಷ ತಗೋಬೇಕಂತ ತಾಯಿ ಮಾಡಿದಳು. ರಾತ್ರಿ ಸಾಡೆ ಗ್ಯಾರ ಬಾರ ಆಗ್ತದ, ಕಕ್ಕಂತ ಕೆಮ್ಮದಳು. ಅಯ್ಯೋ ಏನು ಬೇಕು ನಿಂಗೆ, ಏನು ಬೇಕು? ಅಯ್ಯ ಏನಿಲ್ಲ ಬಟ್ಟ ಅಂತ ನೀರು ಕೊಡು. ನೀರು ಕೊಟ್ಟ ಒಂದು ಕುಟ್ಕೊಂಡು ಆಕಿ ಬೇಕಾದ ಆಕಿ ನಡ್ಕಿ ಬೇಕಿಲ್ಲ, ಕೆಮ್ಮತ್ತಿಲ್ಲ, ಆಕಿ ಸುಮ್ಮನೆ ನೀರು ಒಂದು ಕುಟ್ಕೊಂಡ್ರು ಇಗ್ದಳು. ಮಾತ ಕಪ್ಪನ ಕೈ ಹದ್ರು ಆ ಹಾಸಿಗೆ ಮೇಲೆ ನೀರು ಬಿದ್ದು. ಯಾವ ಈ ಮುಕ್ಕೊಂಡು ಆಕಿ ಮ್ಯಾಗ ತಂಬಿದ್ದ ಕಡ್ದು ಕೆಳಗೆ ಬಿದ್ದು ಆ ಹಾಸಿಗೆ ಮೇಲೆ. ಇಂಥ ಸಿಟ್ಟು ಬಂತು ಇವನಿಗೆ. ಮತ್ತು ಅಂತ ಇನ್ನೊಂದು ತಾಯಿ ಉಪಕಾರ ತೀರ್ಸಕ್ಕೆ ಬಂದ, ಈಗ ಏನಲ್ಲ ಬರ್ಬಾರ್ದು ಸುಮ್ ಕುಂತ. ಮತ್ತೆ ನೀರು ತುಂಬಿಗ್ದ ತುಂಬಿಗ್ದ ಮತ್ತು ದೋನ್ ತೀನ್ ಆಗ್ಯದ. ಮತ್ತೆ ಕಪ್ಪ ಹೂ ಮಾಡಿದ್ರು. ಅವನಿಗೆ ಅಪ್ಪನ, ಯೋ ಏನು ಬೇಕು ನಿಂಗೆ, ಏನು ಬೇಕು? ಅಯ್ಯ ಏನಿಲ್ಲ, ಥೋಡೆ ನೀರು ಕೊಡು ಬಟ. ಮತ್ತು ನೀರು ಕೊಟ್ಟರು, ಒಂದು ಕುಟ್ಟಿಕೊಂಡ್ರು, ಮತ್ತೆ ಎಕ್ದಳು.
ಇವತ್ತು ಎರಡು ಪಿಕೆ ಆದವು, ನಾಳೆಗೆ ಹಿಂಗೆ ಮೂರು ನಾಲ್ಕು ಪೈಕಿ ಮಾಡೋದು, ನಾಡ್ದಿಗೆ ಒಂದು ನಾಲ್ಕು ಪೈಕಿ ಮಾಡೋದು. ಐದಾರು ದಿವಸದಾಗ ಐದಾರು ಪೈಕಿ ರಾತ್ರಿ ಶುರು ಆಗಿ ರಾತ್ರಿ ಬಾರಕ್ಕೆ ಮಕ್ಕಳ ಮಕ್ಕಳು ಗಂಟೆಗೊಮ್ಮೆ ಗಂಟೆಗೊಮ್ಮೆ ಗಂಟೆಗೆ ಹೆಚ್ಚು ಮಾಡಿದೆ. ಏಳು ಕುಕ್ ಅನ್ಬೇಕು, ಕಡಿ ಕೊಡ್ಬೇಕು, ನೀರು ಕೊಡ್ಬೇಕು. ಅವ ಅಂದ, ನೀ ನನ್ನ ಜನ ಮಂಗುಡ್ತೇನೆ ಇಕ್ತಿಲ್ಲೇ ಜೀವಕ್ಕೆ ಹೆಚ್ಚು ಮಾಡ್ದಿ, ನನ್ನ ಜೀವಕ್ಕೆ ಹೆಚ್ಚು ಮಾಡ್ದಿ, ಇಕ್ಕಿ ಕೊಲ್ಲಿ ಆಗ್ತೇನು ಮಾಡ್ತಿ, ನಾನು ನಿದ್ದಿಲ್ಲ ಪಿದ್ದಿಲ್ಲ ಪಂದ್ರ ದಿವಸ ಆಯಿತು, ನಾನು ನಿದ್ದೆ ಮಕ್ಕೊಂಡ್ಲ ನಿನ್ನ ಕಾಲಾಗ ನಂದು ಏನು ನನ್ನ ಜಿಂದಗಿ ಬರ್ಬಾರ್ದು ಮಾಡ್ತೆ ಏನು ಮಾಡ್ತೆ ಅಂತ. ಬಟ್ ಉಪಕಾರ ತೀರ್ಸ್ಲಾಕ ಬಂದಿಲ್ಲ, ಉಪಕಾರ ಇದೆ ತಾಯಿ ಉಪಕಾರ ಏನು ತೀರಿಸ್ತಿ? ತಾಯಿ ಉಪಕಾರ ಉಪಕಾರ ತೀರ್ಸೋದಾಗಲ್ಲ, ಜಗದ ಉಪಕಾರ ಪರಮಾತ್ಮನ ಉಪಕಾರ ಏನು ತೀರಿಸ್ತಿ, ಈ ಪ್ರಕೃತಿ ಉಪಕಾರ ಏನು ತೀರಿಸ್ತಿ? ಯಾಕಂತ ಕೇಳಿದ್ರೆ ಇವ್ರು ಉಪಕಾರ ತೀರ್ಸದಂತೆ ಒಬ್ರು ಹಿಂಗೆ ಉಪಕಾರ ಉಪಕಾರ ಎಂದು ತೀರಲ್ಲ ಸಾಧ್ಯ ಇಲ್ಲ. ನಾವು ಏಟ್ ಮಾಡ್ತೀವಿ ಪ್ರಕೃತಿ ಉಪಕಾರ ನಾವು ಎಂದೂ ತೀರ್ಸಲ್ಲ. ಆದರೆ ಪ್ರಕೃತಿ ನಾವು ಹಂಚ್ಕೋತೀವಿ. ಪ್ರಕೃತಿ ಕೊಟ್ಟಿದ್ದದು ಮಣ್ಣು, ಗಾಳಿ, ಬೆಂಕಿ ಇವೆಲ್ಲ ಪ್ರಕೃತಿ ಅದ. ಇದು ಮಣ್ಣಿಗೆ ಮಣ್ಣು ಅದ, ಪುರ ಏಟ್ ಬೇಕು ಅನ್ಸಿ ಮಣ್ಣು, ಇದು ಗಾಳಿ ತತ್ವ ಇವೆಲ್ಲವೂ ಪ್ರಕೃತಿ ಅದ. ಪ್ರಕೃತಿ ಕೊಡ್ಲಾಕತ್ತ. ನಾವು ದಿನ ಮಣ್ಣೆ ತಿಂತೇವೆ, ಮಣ್ಣೆ ಮಣ್ಣೆ ಐತೆ. ನಾವು ಕೇಳ್ತಿರಲ್ಲ, ನಾವೆಲ್ಲ ಮಣ್ಣು ತಿಂತೇವೆ. ಈ ಮಂದಿ ನೀವು ಅಂದ್ರೆ ನಗ್ತಾ ಬಂದಿಲ್ಲ, ನಾವು ತಿಂಬದು ಮಣ್ಣೆ, ನಾಳೆಗೆ ಆಗೋದು ಮಣ್ಣೆ, ನಾವು ಮಣ್ಣೆ. ಇದು ಪ್ರಕೃತಿ ಸಂಪರ್ಕ ಅದ. ಹಂಚ್ ನಾಲ್ಕು ಐದು ಮಂದಿಗೆ ಒಂದು ಪ ಪಂಚ ಇದು ಪಂಚತತ್ವದ ಪಂಚತತ್ವ ನೀಲ ಐತದ. ಇದು ಇದು ಚೇಂಜ್ ಆಗತ್ತದ, ಇಲ್ಲಿ ಶಾಶ್ವತ ಏನಿಲ್ಲ. ಆದ್ರೆ ಉಪಕಾರ ಮಾತು ಬಂದಿನಾಗ ಇಲ್ಲಿ ಒಂದೇ ಮಾತು ಬರ್ತದೆ. ಯಾಕಂತ ಕೇಳಿದ್ರೆ ಉಪಕಾರ ಇಲ್ಲಿ ತೀರ್ಸಂಥದ್ದು ಭಾವ ನಮ್ಮಲ್ಲಿ ಇಲ್ಲ. ಒಂದೇ ಭಾವ, ಎಲ್ಲರ ಮನಸ್ಸು ಗೆಲ್ಲಬೇಕು, ಎಲ್ಲರ ಮನುಷ್ಯನಾಗ ಇರಬೇಕು, ಎಲ್ಲ ಋಣ ನಮ್ಮ ಜೀವನದಾಗ ಇರಬಾರ್ದು. ಯಾಕಂತ ಕೇಳಿದ್ರೆ ಋಣ ಬಂದಾಗ ಜೀವನದಾಗ ಋಣ ಎಂಬ ವಸ್ತು ಜೀವನದಾಗ ಸಂಕಟ ಬಂತಂದ್ರೆ ಈ ಜನ್ಮ ಇಲ್ಲ ಹತ್ತತ್ತು ಜನ್ಮದಾಗ ನಮಗೆ ಆ ಋಣ ತೀರಿಸ್ಬೇಕಾಗ್ತದ. ಇವತ್ತು ಯಾಕೆ ಹೇಳಕ್ಕೆ ಇಚ್ಛೆ ಪಡ್ತಂತ ಕೇಳಿದ್ರೆ ಇವತ್ತು ಎಲ್ಲೆಲ್ಲಿ ನೋಡಿದ್ರು ಬಜರಾಸ ಮುದುಕರು ಹಾಸ್ಟೆಲ್ಗಳು, ಎಲ್ಲಿ ನೋಡಿದ್ರು ಮೋಸ್ಟ್ ಮುದುಕರು ಹಾಸ್ಟೆಲ್ಗಳು ಜಾಸ್ತಿ ಜಾಸ್ತಿ ಯಾರು ನೋಡ್ರಿ. ಅದ್ರಾಗ ಯಾರೋ ಅಂತ ಕೇಳಿದ್ರು ಅವ್ರ ಮಕ್ಕಳು ಎಷ್ಟು ಪಂಡಿತ ಪೊಲೀಸನ ಏನೇನೋ ಏನೇನೋ ಅಂಥವ್ರ ಮಕ್ಕಳೇ ಆಶ್ರಮದಾಗವ. ಯಾವ ದಂಧೆ ಮಾಡೋವನೋ ಯಾವ ಮಾಡ್ತಿಂಬವನೋ ಅವ್ನ ಅವ್ನ ತಾಯಿ ತಂದೆ ದವಾಖಾನೆಗಿಲ್ಲ, ಅದು ಆಶ್ರಮದಾಗಿಲ್ಲ. ಅದ್ರ ಬಳಿಕ ಇವತ್ತು ನಾವು ಶಾಣೆ ಆಗಿದ್ದೇವೆ ಭಾಳ, ನಾವು ಪಂಡಿತ್ ಭಾಳ ಆಗಿದ್ದೇವೆ ಬಳಿಕ ಅಂದ್ರೆ ಇವತ್ತು ನಾವು ಹೆಂಗೂ ತಿಳ್ಕೊತೀವಿ, ನಮ್ಮ ಕೈದಾಗ ತಾಕತ್ತದ, ನಮ್ಮ ಕೈದಾಗ ರೊಕ್ಕ ಅದ, ಸಮಯ ಅದ, ಸಮಯ ನಾವು ತಿಳ್ಕೊಂಬಲ್ಲೇವಿ, ನಾವು ಪಾವರ್ ತಿಳ್ಕೊಂಬಲ್ಲೇವಿ. ನಾಲ್ಕು ದಿನ ಪಾವರ್ದ ನಾಲ್ಕು ದಿನ ಕಂಟಿವಿಲ್ಲ, ಸಂಕಟ ಬರೋದಿಲ್ಲ. ನಾವು ಯಾವ ತಿಳ್ಕೊತೀವಿ, ಸೋಂಚ್ ಮಾಡಲೇವಿ. ಯಾವಾಗ ನಾವು ಸೋಂಚ್ ಮಾಡ್ತೇವೋ ಇಲ್ಲಿ ಈ ಸ್ವರ್ಗ ಆಗಲ್ಲ ತಡ ಇಲ್ಲ. ಇದು ಸ್ವರ್ಗೀಯದ, ಇದು ಇದು ವೈಕುಂಠದ ಜಗತ್ತು. ಈ ಜಗ ನಾವು ಅಜ್ಞಾನದಾಗ ಕುಂತು ನಾವು ಜೀವನದಾಗ ಅಂಧಕಾರದಾಗ ಇದ್ದೇವೆ. ಈ ಜಗತ್ತೆಲ್ಲ ಒಂದು ಪ್ರಕೃತಿ ಒಂದು ಸ್ವರ್ಗ ಇದ್ದ ಅದ. ಪರಮಾತ್ಮನ ಇದು ಪರಮಾತ್ಮನದ. ನಾ ಮಾಡ್ರೆ ಮಾಡಿಲ್ಲ ಅದು, ಯಾರು ಮಾಡಿ ಮಾಡಿದಿಲ್ಲ ಅದು, ಯಾರು ಮಾಡೋವಿಲ್ಲ ಇಲ್ಲಿ. ಇಲ್ಲೆಲ್ಲ ಮಾಡಿದ ಅವಹನ ಹೊಡ್ಡವನೇ ಮಾಡಿನ, ತೆಗ್ಗವನೇ ಮಾಡ್ಯಾನ, ಯಾನ್ವೇ ಮಾಡಿ ಅವನೇ ಮಾಡಿದ. ಅವನ ಮನುಷ್ಯಂದ ಮಳೆ ಬೀಳತ್ತ, ಅವನ ಮನುಷ್ಯಂದೇ ಒಣಗ್ಲತ್ತವು, ಅವನ ಮನುಷ್ಯ ಸಿಗ್ಲತ್ತ, ಅವ್ನ ಅವನ ಮನುಷ್ಯ ಕಾಯಿಲತ್ತವು. ಯಾವ ಸೀಸನ್ದಾಗ ಏನು ಮಾಡ್ಬೇಕು, ಯಾವ ಸೀಸನ್ದಾಗ ಏನು ಮಾಡ್ಬೇಕು ಅವನಿಗೆ ಗೊತ್ತದ. ನಾವೇನು ಮಾಡತ್ತೀವ್ರಿ? ತಿಲ್ಲಾಗ ನಮ್ಮ ತಗೊಂಡವು ಅವು ಕೊಟ್ಟು ನಮ್ಮ ಕಲ್ ತಿಲ್ಲಾಗ ತಗೊಂಡವು ಏನು ನೀವು ಹೊಂಟಿಲ್ಲ. ನಾವು ಖಾಲಿ ಒಬ್ನಿ ಚಾಯ್ ಕುಡ್ಸೋದಾಗಲ್ಲ. ಒಬ್ಬ ದಿನಾಗ ಜಗದಾಗ ಇದ್ದಂಥ ವ್ಯಕ್ತಿಗೆ ಮಾನಕ ತಿರ್ಸ್ಬೇಕು. ಈ ಮಾನಕ ಸೀಸನ್ದಾಗ ವಿಶ್ವದಾಗ ಈ ಭೂಮಂಡಲ ಎಷ್ಟು ಮಂದಿ ಆಸ್ ಮಂದಿ ಮಾನಕ ತಿನ್ಬೇಕ್ರಿ.
ಆಯ್ತದ? ಮನೆಗೆ ಒಬ್ನಿಗೆ ಚಾಯ್ ಕುಡ್ಸೋದಾಗಲ್ಲ. ಇವತ್ತು ಮಾನ್ಕ ರಸ ಮಾಡಿದೆವು ಅಂದ್ರೆ ಮನೆಗೆ ಒಂದು ಪೈಕಿ ಉಂಡ್ರೆ ಮತ್ತೆ ಬೇಕು ಬೈತೀವಿ. ಈಗ ಬೇಕು ತಿಂದೋಗಿದ್ದು ಮತ್ತೆ ಬೇಕಾ ನಿನಗೆ, ಆಗೆ ಹೋಗಿದ್ದು ಬೊಗಣಿ ತೆಗ್ದಾಕಿದ್ದು ಮತ್ತೆ ಬೇಕಂತೀವಿ. ಆದರೆ ಈ ಜಗದಾಗಿದ್ದಂಥ ಇಡೀ ಪ್ರಕೃತಿಯಾಗಿದ್ದಂಥ ಹರ ವ್ಯಕ್ತಿಗೆ ಮಾನ್ಗೆ ಒಂದು ಸಪೋಸ್ ಈ ಸೀಸನ್ದೇ ಹರ ವ್ಯಕ್ತಿ ಮಾನ್ಕ ತಿನ್ಬೇಕು, ಹರ ವ್ಯಕ್ತಿ ರಸ ಕುಡಿಬೇಕು, ಹರ ವ್ಯಕ್ತಿ ಏಟ್ ಆನಂದ ಏಟ್ ಬೇಕು ಆಡ್ಬೇಕು. ಅಂದ್ರೆ ಪುರುಷ ಅವನ ಅವನ ಮಾನ್ಕಾಯಿ ಸವ್ರಿ ಎರಡು ಹೊಲ್ದಾಗ ಮೂರು ಹೊಲ್ದಾಗ ತಿಂಬೋರೇ ಸವ ಲಾಖೋ ಲಾಖ ಹುಳು ಐತೀವಿ. ಆದ್ರೆ ಚಮತ್ಕಾರ ಅವ್ನು ಭಾಳ ಅದ, ನಮ್ದು ಯಾನ್ ಚಮತ್ಕಾರ ನಾವು ಮಾಡ್ರೇ ಇಲ್ಲ. ಖಾಲಿ ಮಾನ್ಕಾಯಿ ಅವದಪ್ಪದ ಎಷ್ಟು ಮಾನ್ ಗಿಡ ಹಚ್ಚಿ ಹೇಳ್ರಿ, ಎಷ್ಟು ಗಿಡ ಅವ್ರಿ? ಭಾಳ ಭಾಳ ಇಪ್ಪತ್ತು ಗಿಡ ಭಾಳ ಐತಿ, ಇಪ್ಪತ್ತು ಭೀ ಯಾವಿಲ್ಲ ಚೆಕ್ ಮಾಡ್ರಿ, ಇಪ್ಪತ್ತು ಹೇಳ್ರಿ, ಇಪ್ಪತ್ತು ಎಷ್ಟು ಸತ್ಯವ್ರಿ? ಒಂದೊಂದು ಒಂದೊಂದು ಹಜಾರ್ ತಿನ್ ಜನ ಹೇಳ್ರಿ. ಏಸವು ಎಲ್ಲ ಮನೆಗೆ ಹೊಡೆದು ಹದತ್ ಹೋದು. ಇವತ್ತು ಎಲ್ಲರ ಮನ್ಯಾಗ ರಸ ಅದ, ಎಲ್ಲರ ಮನೆಗೆ ಹೋಳಿಗೆ ಅದ, ಎಲ್ಲರ ಮನೆ ಮನ್ಕೆ ತಿಂದೇವಿ, ಎಲ್ಲರ ಮನೆ ಹದದ ಮಾನ್ಕಾಯಿ ಸದ್ಯಕ್ಕವ ಎತ್ತಿನ ಬಂದವು. ಚಮತ್ಕಾರ ಅಂತೀರಿ, ಏನು ಕೊಟ್ಟಿಂದ ಅಂತೀರಿ ನಾವು? ಋಣ ಉಪಕಾರ ಅಂತೀರಿ, ಋಣ ಅವ್ನು ಯಾರಕ್ಕಂತೀರಿ? ಅವಂದು ಅನಂತದ, ಅವಂದು ಯಾ ಅವ್ ಚಮತ್ಕಾರನ, ಅವಂದು ಯಾರಿಗೆ ಹತ್ತಲ್ಲ, ಅದು ತೀರ್ಸೋದಾಗಲ್ಲ, ಅವ್ನು ಯಾರನ್ನ ನಾವು ಹಿಸಾಬ್ ಮಾಡಕ್ಕೆ ಹೋಗ್ಬಾರ್ದು. ಅದಲ್ಲ. ಇವತ್ತು ಹರ್ ಮನೆ ಮನ್ಕಾವಿಲ್ಲ, ಯಾರ ಮನೆ ಒಂದು ಕಿಲೋ ಇರ್ಬೇಕು, ಯಾರ ಮನೆ ಒಂದೇ ಇರ್ಬೇಕು, ಎರಡು ಕಿಲೋ ಎರಡು ಇರ್ಬೇಕು. ಬೇಸರ ಬಲ್ಲಿ ಹರ್ ಮನೆ ಮನ್ಕ ಬರ್ತಾವೆ, ಮಂಗಳ ಬಲ್ಲಿ ಬಿದರ್ಕ್ ಹೋದ್ರೆ ಹರ್ ವ್ಯಕ್ತಿ ಬರ್ತಾವೆ. ತಿನ್ಬೇಡ, ತಿನ್ನು ತಿನ್ನು ಮಗ ತಿನ್ನು, ತಿನ್ನು ಮಗ ತಿನ್ನು. ಅದು ನಾವು ಕಮ್ಸೆ ಕಮ್ ಒಂದು ನಮ್ಮ ಊರಿಗೆ ಒಂದು ಒಂದು ತಿಂಗಳ ತಿನ್ನದ ಒಂದು ಕುಂಟಲ್ ಒಂದು ಪನ್ನಾಸ್ ಕಿಲೋ ಮಾನ್ಕೆ ಬರ್ತಿರ್ಬೇಕು ನಮ್ಮ ಊರಿಗೆ. ಬರ್ತಾವ? ಅದು ಎಲ್ಲಿ ಹೊಂಟದ, ಯಾವ ಊರಾಗ ಹುಟ್ಟತ್ತದ, ಎಲ್ಲಿ ಹುಟ್ಟದ? ನಮ್ಮ ಅವಧಪುರದ ಇಪ್ಪತ್ತು ಗಿಡ ಈ ಸ ವಯಸ್ಸು ಮಂದಿ ತಿಂಬರಿದ್ದೀವಿ, ಎಲ್ಲ ಹಂಗಿದಿರ್ಬೇಕಲ್ಲ. ಹಾಂ, ಒಂದು ಹತ್ತು ಎಕರೆ ಭೂಮಿ ಇದ್ದಿರ್ಬೇಕು, ತಿಂಬರ್ ಎಷ್ಟು ಮಂದಿ ಇದ್ದೀವಿ, ಹೊಂಟದಲ್ಲಿ ಅದು. ನಾವು ಸೋಂಚ್ ಮಾಡಲಿಲ್ಲ ಅವನು, ಅವನ ಬಗ್ಗೆ ಸೋಂಚ್ ಮಾಡಲಿಲ್ಲ. ನಾ ಅವನ ಬಗ್ಗೆ ಸೋಂಚ್ ಮಾಡ್ಬೇಕು. ಪರಮಾತ್ಮ ಅನಂತಿದ್ದಿ, ಅವನ ಬಗ್ಗೆ ಸೋಂಚ್ ಬಂತ ನಮ್ಮ ಬುದ್ಧಿ ಬರ್ತದೆ, ನಮ್ಮ ಜ್ಞಾನ ಬರ್ತದೆ, ನಮ್ಮ ಅರಿವು ಬರ್ತದೆ, ನಮ್ಮ ಸ ನಮ್ಮ ಸಮಸ್ಯೆ ಚೇಂಜ್ ಆಯ್ತದೆ, ನಾವು ಅಹಂಕಾರ ಬರಲ್ಲ, ಬುದ್ಧಿ ಬರ್ತದೆ. ನಾವು ಯಾವಾಗ ಅಹಂ ಕಳ್ಕೊಂಡೇವೋ ಜೀವನ ಶುದ್ಧ ಎಲ್ಲ ಬರ್ತದೆ, ಸೋಮ ಎಲ್ಲ ಬರ್ತದೆ. ಅಹಂ ಕಳ್ಕೊಂಡ ಜೀವನದಾಗ ಸೋಮ ಸಹ ಬರಲ್ಲ. ನಾವು ಯಾವಾಗ ಅವ್ನ ಪ್ರಕೃತಿ ನೋಡ್ತಿರ್ಬೇಕು, ಅವ್ನ ಅನಂತ ನೋಡ್ಬೇಕು. ನೋಡ್ರಿ, ಇವತ್ತು ನಾವು ಖಾಲಿ ಕನಿಷ್ಠ ಒಂದು ಖಾಣ ಮಾಡ್ಬೇಕು, ಅಕ್ಕಿ ಸತ್ತನ್ನು ಚಿಂತೆ ಮಾಡ್ತೀವಿ, ಪಟ್ಟಿ ಮಾಡಿ ಪಟ್ಟಿ ಮಾಡಿ ಮಂದಿಗೆ ಅನ್ನ ಹಾಕ್ತೀವಿ. ಒಂದಿಂದ ಮನೆಗೆ ಒಂದು ಸೇರು ಅಕ್ಕಿ ಅಂದ್ರೆ ನಾವು ಅವಧಪುರದಾಗ ಎಷ್ಟು ಕ್ವಿಂಟಲ್ ಆಗ್ಬೇಕು? ಅವಧಪುರದಾಗ ಮನೆಗೆ ಒಂದು ಸೇರು ಅಕ್ಕಿ ಹೇಳ್ರಿ, ಅವಧಪುರದಾಗ ಎಷ್ಟು ಕ್ವಿಂಟಲ್ ಅಕ್ಕಿ ಗೊತ್ತಬೇಕು ಹೇಳ್ರಿ? ಒಂದಿಂದ ಲೆಕ್ಕ ಮಾಡಿದೇವೆ, ಯಾರು ಮಾಡಿದೇವ? ಮಾಡಿದೇವ, ಯಾರು ಮಾಡಿದೇವ? ಯಾವ್ಯಾವ ಸಮಸ್ಯೆ ಮಾಡಿಲ್ಲ. ಕಮ್ಸೆ ಕಮ್ ಕ್ವಿಂಟಲ್ ಕ್ವಿಂಟಲ್ ಎರಡೆರಡು ಕ್ವಿಂಟಲ್ ಮೂರು ಒಂದು ಒಂದಿಂದಾಗ ಎರಡು ಕ್ವಿಂಟಲ್ ಅಕ್ಕಿ ಕುದ್ಲತ್ತದ ಕುದ್ಲತ್ತದ. ಸುಮ್ಮನೆ ಸಣ್ಣ ಮಾತಿದು. ಈ ಜಗದಾಗ ಏಸ್ ಕುದ್ಲೇನ್ರು ಅಕ್ಕಿ ಇಲ್ಲವ ಹಾಕ್ರೆ ಅವ. ನಮ್ಮ ಊರಾಗ ಕಳವಿ ಎಷ್ಟು ಮಂದಿ ಹಾಕಿದೇವ್ರಿ? ಹಾಕಿದೇವ ಹತ್ತು ಎಕ ಹತ್ತು ಎಕರದ, ಪಂದ್ರ ಎಕರದ, ಬೀಸ್ ಎಕರದ ಏಟ್ ಬಿ ಇಲ್ಲ. ಚಮತ್ಕಾರ ಭಾಳ ಚಮತ್ಕಾರ. ನಾವು ಅವನಂತ ಚಮತ್ಕಾರ ಜಗದಾಗ ಯಾವಿಲ್ಲ. ಬಟ್ ಯಾರಿಗೇನು ಕಮ್ಮಿ ಇಲ್ಲ. ಬಾಸ್ಮತಿ ಉಣಿತೆ, ಬರೀ ಉಣಿತೆ, ಎದ್ರ ಉಣಿತೆ ಉಣು, ಏಟ್ ಉಣಿತೆ ಉಣು, ಏಟ್ ಉಣಿತೆ ಉಣು, ಬೊಗಣೆ ಕುಣಿ, ಏನು ಕಮ್ಮಿ ಇಲ್ಲ.
ಅವನ ಕಲ ಅವನ ಕೃಪಾದ, ಅವನ ಅನಂತದ, ಅವನದು ಭಾಳ ಸಮರ್ಥನವ. ಆ ಸಮರ್ಥನ ನೋಡಿದೆವು ಅಂದ್ರೆ ಸ್ವಲ್ಪ ನಾವೇ ಅವನ ಅಂಶ ನಮಗದ, ಅವನ ಉಪಯೋಗ ಸಾಧ್ಯದ. ಉಪಕಾರ ಅನಂತ. ಇವತ್ತಿನ ವಿಷಯ ಉಪಕಾರ ಅನಂತ ಇತ್ತು. ಇದ್ರ ಬಗ್ಗೆ ನಾನು ಉಮರ್ ಹೋದ್ರೆ ಭೀ ಹೇಳೋದಾಗಲ್ಲ, ಇಂಥ ಹಜಾರು ಜನ ಬಂದು ತಕೊಟ್ರು ಭೀ ಹೇಳೋದಾಗಲ್ಲ ಅವನ ಉಪಕಾರದಾಗ. ಯಾಕೆ ಜಗದಾಗ ಭಾಳಷ್ಟು ಒಂದೇ ಇಲ್ಲ. ನಮ್ಮ ಸಲ ನಮಗೆ ಏನೇನು ಹತ್ತದೋ ಆ ಪರಮಾತ್ಮ ಪ್ರೇಷನ, ನಮಗೆ ಏನೇ ಹತ್ತದೋ ಮಾಡಕ್ಕೂ ಅವನೇ ಹಚ್ಚನ. ನಾವು ನೀವು ನಮಗೆ ಉಪಕಾರ, ನಾವು ನಿಮಗೆ ಉಪಕಾರ. ನಾವು ಮಾಡಿದ ಕಾರ್ಯ ನಿಮಗೆ ಉಪಕಾರ ಆಗಲಿ, ನೀವು ಮಾಡಿದ ಕಾರ್ಯ ನನಗೆ ಉಪಕಾರ ಆಗಲಿ. ಈ ಜಗದಾಗ ನಾವು ಯಾರು ಮಾಡತ್ತೀವಿ ಉಪಕಾರ ಬಗ್ಗೆ ಮಾಡ್ತೀವಿ ಅಷ್ಟೇ. ನಾವು ನಾ ಪಲ್ಯ ಮಾಡಿ ನಿಮಗೆ ಕೊಟ್ಟೆ, ನೀವು ಪಲ್ಯ ಮಾಡಿ ನಂಗೆ ಕೊಟ್ಟರೆ, ಇದು ಉಪಕಾರ. ಈ ಜಗತ್ತೇ ಒಂದು ಉಪಕಾರ ಅದ. ಇದೊಂದು ಭಾವ ತಿಳಿತಂದ್ರೆ ಜಗ ಸ್ವರ್ಗದ, ವೈಕುಂಠದ. ಇದನ್ನು ತಿಳಿದ ಜೀವನದಾಗ ಅಜ್ಞಾನದಾಗಿದ್ದೇವೆ. ಪ್ರಕೃತಿನ ನೋಡ್ತಿರ್ಬೇಕು, ಪರಮಾತ್ಮ ನೋಡ್ತಿರ್ಬೇಕು. ನಾವು ಯಾವಾಗಲೂ ಆಜು ಬಾಜು ಇದ್ದು ನೋಡ್ತಿರ್ಬೇಕು. ವಂಕ ನೋಡ್ರಿ, ಇವತ್ತು ನೀವು ನಂಗೆ ಬೈಬೇಕು, ಯಾರು ಬೈದ್ರೆ ಏನಾಗದ? ನೀನು ನಿನ್ನ ಚಾಯ್ ಕೊಂಡಿಲ್ಲ, ನಿನ್ನ ಅನ್ನ ಕೊಂಡಿಲ್ಲ, ನಿನ್ನ ಹಾಂ ನಿನ್ನ ಚಾಯ್ ಅನ್ನ ಕೊಂಡಿಲ್ಲ ಬೈದ್ರೆ ಅದು ಅದು ಯಾರ ಉಸಿರು ಹಾಕಿ ಹತ್ತದ. ನಿನ್ನ ಏನು ಕೊಂಡಿಲ್ಲ, ನಿನ್ಗೆ ಗಾಳಿಗೂ ಇಲ್ಲ ಅಂದ್ರೆ ನಿನ್ನ ಉಸಿರು ನಂಗೆ ಯಾಕೆ ಹತ್ತದ ಸುಮ್ ಸುಮ್ಮನೆ? ಈ ಜಗತ್ತು ಪ್ರಕೃತಿನೇ ಬಿಟ್ಕೊರಿದು. ಯಾರು ವಂಕ ಯಾರು ಮಾಡೋದಾಗಲ್ಲ, ಯಾರು ನಿಟ್ಟಕ್ಕೆ ಏನು ಮಾಡೋದಾಗಲ್ಲ. ನಾವು ಮಸ್ತಾಗಿ ಅವನ್ನ ಇಲ್ಲ ತಿಳ್ಕೊಂಡು ಅವನ ಪಾಲಿಗೆ ಬಿದ್ದು ನಾವು ಜೀವನ ನಡೆಯ ಶುರು ಮಾಡ್ತೇವೆ. ಅವು ಅಣುಣದಾಗ ಪಣಪಣದಾಗ ನಾವು ಎಲ್ಲಿರ್ತೇವೆ ಪರಮಾತ್ಮ ಅದಾನ ನಮ್ಮ ಕೈತನ ಕಾಯೋಹನ ಸದಾವರಿ ತಾನು ಇಟ್ಕೊಂತೀವಿ ಒಂದು ನಡೆಯೋಣ. ಹೆಂಗೆ ಕೇಳಿದ್ರೆ ಹೆಂಗೆ ಒಂದು ನಮ್ಮ ಸಣ್ಣ ಕೂಸು ಎದ ಊರಿಗೆ ಹೋಗೋದದ ಬಟ್ ಅಂತ ಅನ್ಬೇಕು ಸಣ್ಣ ಕೂಸಿಗೆ. ಊರಿಗೆ ಹೋಗ್ರಂದ್ರೆ ಒಂದು ತಿಂಗಳ ಬಲ್ಲಿ ಹೇಳ್ತಾವೆ, ನಾ ಊರಿಗೆ ಹೋಗೋದ, ನಾ ಊರಿಗೆ ಹೋಗೋದ ಸಣ್ಣ ಹುಡುಗ ಅಂತಾವೆ. ನಾನು ನಾಳೆ ಊರಿಗೆ ಹೋಗೋದ, ನಾಳೆ ಒಂದು ಪಂದನೆ ಆಚೆಗೆ ಊರಿಗೆ ಹೋಗೋದ ಪೂರ್ ಇಲ್ಲೇ ಅಂತಾನೆ ಪೂರ್ ಊರಿಗೆ ಹೋಗೋದ ಒಂದು ಎಲ್ಲರಿಗೆ ಹೇಳ್ತದೆ ಊರಾಗ. ಆ ಏಸ್ ಮಂದಿ ಆಸ್ ಮಂದಿ ನಾವು ಊರಿಗೆ ನಡೆದು ನೋಡು ಅಣ್ಣ, ನಾ ಊರಿಗೆ ನಡೆದು ನೋಡು ಅಣ್ಣ, ನಾ ಊರಿಗೆ ನಡೆದು ಏಸ್ ಪುರ್ಗಳು ಆಸ್ ಎಲ್ಲೇ ಹೇಳ್ತದೆ ಪೂರ ಅದು ಯಾಕೆ ಊರಿಗೆ ಹೋದ ಜೋಸ್ ಇರ್ತದೆ. ಹಂಗೆ ನಾವು ಆ ಖುಷಿ ಆ ಪೂರ್ವ ಹೆಂಗದು ಹಂಗದಂತೆ ಈ ಜನ್ಮ ಬಂದೇವಿ. ಪರಮಾತ್ಮ ಸಿಗ್ತಾನೆ, ಪರಮಾತ್ಮ ನೋಡುತ್ತೆ, ಪರಮಾತ್ಮ ಕಾರ್ಯ ಮಾಡ್ತಾನೆ ತಿಳ್ಕೊಂಡು ನಾವು ಯಾವಾಗಲೂ ಖುಷಿ ಇರಬೇಕು. ನಾವು ರಂಜಿಲ್ಲದ ಜೀವನದಾಗ ನಾವು ರಂಜೆ ಬೇಡ, ಅವನದ ಅವ್ನು ತಿಳ್ಕೊಂಡು ನಾವು ಜೀವನದಾಗ ನೌಕರಿ ಮಾಡ್ಲಾಕ ಬಂತೇವೆ. ಈ ಭಾವ ಇಟ್ಕೊಂಡು ಆನಂದಮಯ ಈ ಜೀವನದಾಗ ಭಾಳ ಹೋಗೋಣ. ಆ ಪರಮಾತ್ಮ ನಮಗೆಲ್ಲ ಸದ್ಬುದ್ಧಿ ಕೊಡಲಿ, ಸದಿನನ್ನು ಕೊಡಲಿ, ಸತ್ಯ ಪ್ರಾಪ್ತಿ ಮಾಡಲಿ. ತಮ್ಮೆಲ್ಲರ ಮನೆ ಸದಾ ಬರೀ ನಂದಾದೀಪ ಉರಿಲಿ. ಸರ್ವೇ ಜನ ಸುಖನೇ ಭವಂತು. ಎರಡು ಮಾತು ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.